ಎಸ್, ಈಡನ್ಸ್ ನ್ಯೂಸ್ ನಲ್ಲಿ ಒಂದು breakingnews ಲಭ್ಯವಾಗ್ತಾ ಇದೆ. ಎಸ್, ಬಸವ ಕಲ್ಯಾಣ ಶಾಸಕ ಶರಣು ಸಲಗರ್ ವಿರುದ್ಧವಾಗಿ ಆರೋಪ ಕೇಳಿ ಬರ್ತಾ ಇದೆ. ಆನಂದ್ ಪಾಟೀಲ್ ಮೇಲೆ ಹಲ್ಲೆಯ ಯತ್ನದ ಬೆದರಿಕೆಯ ಆರೋಪ ಕೇಳಿ ಬರ್ತಾ ಇದೆ. ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಆನಂದ್ ಪಾಟೀಲ್ ಮೇಲೆ ಇನ್ನು ಗಂಭೀರ ಆರೋಪವನ್ನ ಮಾಡ್ತಾ ಇರುವಂತದ್ದು. ಸುದ್ದಿಗೋಷ್ಠಿಯನ್ನ ನಡೆಸಿ ಶಾಸಕ ಸಲಗರ್ ಮೇಲೆ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಎಸ್, ಚಿಕ್ಕ ಸೇತುವೆ ಕಾಮಗಾರಿ ಪ್ರಗತಿಯ ಬಗ್ಗೆ ವಿಚಾರಿಸಿದ್ದಕ್ಕೆ ಗಲಾಟೆಯಾಗಿರುವಂತದ್ದು. ಇನ್ನು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಯೋಜನೆಯಡಿ ಸೇತುವೆಯ ನಿರ್ಮಾಣ ಕಾರ್ಯದ ಬಗ್ಗೆ ಇನ್ನು ನಿರ್ಮಾಣ ಹಂತದ ಕಾಮಗಾರಿಯ ಸ್ಥಳಕ್ಕೆ ಆನಂದ್ ಪಾಟೀಲ್ ತೆರಳಿದ್ರು. ಇನ್ನು ಕಾಮಗಾರಿಯ ಬಗ್ಗೆ ವಿಚಾರಿಸಿದ್ದಕ್ಕೆ ಶಾಸಕರ ಬೆಂಬಲಿಗರು ಖ್ಯಾತಿಯನ್ನ ತೆಗೆದಿರುವಂತದ್ದು. ಇನ್ನು ಬೆಂಬಲಿಗರೊಂದಿಗೆ ಬಂದ ಶಾಸಕ ಹಲ್ಲೆಯ ಯತ್ನದ ಆರೋಪ ಕೇಳಿ ಬರ್ತಾ ಇದೆ. ಮಂಠಾಳ ಪೊಲೀಸ್ ಠಾಣೆಗೆ ದೂರನ್ನ ಈಗ ಆನಂದ್ ಪಾಟೀಲ್ ನೀಡಿರುವಂತದ್ದು. ಇನ್ನು ಬಸವ ಕಲ್ಯಾಣ ಶಾಸಕ ಶರಣು ಸಲಗರ್ ವಿರುದ್ಧವಾಗಿ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಆನಂದ್ ಪಾಟೀಲ್ ಮೇಲೆ ಹಲ್ಲೆಯ ಯತ್ನವನ್ನ ನಡೆಸಲಾಗಿದೆ, ಬೆದರಿಕೆಯನ್ನ ಹಾಕಲಾಗಿದೆ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇದೆ. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಆನಂದ್ ಪಾಟೀಲ್ ಗಂಭೀರವಾದ ಆರೋಪವನ್ನ ಮಾಡ್ತಾ ಇದ್ದಾರೆ. ಇನ್ನು ಸುದ್ದಿಗೋಷ್ಠಿಯನ್ನ ನಡೆಸಿ ಶಾಸಕ ಸಲಗರ್ ಮೇಲೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಚಿಕ್ಕ ಸೇತುವೆಯ ಕಾಮಗಾರಿ ಪ್ರಗತಿಯ ಬಗ್ಗೆ ವಿಚಾರಿಸಿದ್ದಕ್ಕೆ ಗಲಾಟೆಯನ್ನ ಮಾಡಲಾಗ್ತಾ ಇದೆ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಯೋಜನೆಯ ಅಡಿ ಸೇತುವೆ ನಿರ್ಮಾಣ ಕಾರ್ಯಕ್ಕೆ ಇನ್ನು ನಿರ್ಮಾಣ ಹಂತದ ಕಾಮಗಾರಿಯ ಸ್ಥಳಕ್ಕೆ ಆನಂದ್ ಪಾಟೀಲ್ ತೆರಳಿದ್ರು. ಕಾಮಗಾರಿಯ ಬಗ್ಗೆ ವಿಚಾರಿಸಿದ್ದಕ್ಕೆ ಶಾಸಕರ ಬೆಂಬಲಿಗರು ಖ್ಯಾತಿಯನ್ನ ತೆಗೆದಿರುವಂತದ್ದು. ಇನ್ನು ಬೆಂಬಲಿಗರೊಂದಿಗೆ ಶಾಸಕ ಬಂದು ಹಲ್ಲೆಯ ಯತ್ನವನ್ನ ಮಾಡಲಾಗಿದೆ ಎಂಬುದಾಗಿ ಗಂಭೀರವಾದ ಆರೋಪ ಕೇಳಿ ಬರ್ತಾ ಇದೆ. ಇನ್ನು ಮಂಠಾಳ ಪೊಲೀಸ್ ಠಾಣೆಗೆ ದೂರನ್ನ ಈಗಾಗಲೇ ಆನಂದ್ ಪಾಟೀಲ್ ನೀಡಿರುವಂತದ್ದು. ಎಸ್, ಬಸವ ಕಲ್ಯಾಣ ಶಾಸಕ ಶರಣು ಸಲಗರ್ ವಿರುದ್ಧವಾಗಿ ಗಂಭೀರವಾದ ಆರೋಪ ಕೇಳಿ ಬರ್ತಾ ಇದೆ.
ಆನಂದ್ ಪಾಟೀಲ್ ಮೇಲೆ ಹಲ್ಲೆಯನ್ನ ನಡೆಸಲಾಗ್ತಾ ಇತ್ತು. ಹಲ್ಲೆಯ ಯತ್ನವನ್ನ ಮಾಡಲಾಗಿದೆ. ಇನ್ನು ಬೆದರಿಕೆಯನ್ನ ಹಾಕಿರುವಂತಹ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಆನಂದ್ ಪಾಟೀಲ್ ಮೇಲೆ ಏನು ಆನಂದ್ ಪಾಟೀಲ್ ಅವರು ಗಂಭೀರವಾದ ಆರೋಪವನ್ನ ಮಾಡ್ತಾ ಇದ್ದಾರೆ. ಸುದ್ದಿಗೋಷ್ಠಿಯನ್ನ ನಡೆಸಿ ಶಾಸಕ ಸಲಗರ್ ಮೇಲೆ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಚಿಕ್ಕ ಸೇತುವೆಯ ಕಾಮಗಾರಿ ಪ್ರಗತಿ ಬಗ್ಗೆ ವಿಚಾರಿಸಿದ್ದಕ್ಕೆ ಗಲಾಟೆಯನ್ನ ಮಾಡಲಾಗಿದೆ. ಇನ್ನು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಯೋಜನೆಯ ಸೇತುವೆ ನಿರ್ಮಾಣದ ಹಂತದ ಕಾಮಗಾರಿಯ ಸ್ಥಳಕ್ಕೆ ಆನಂದ್ ಪಾಟೀಲ್ ತೆರಳಿದ್ರು. ಇನ್ನು ಅದರ ಬಗ್ಗೆ ವಿಚಾರಿಸಿದ್ದಕ್ಕಾಗಿ ಈ ರೀತಿಯಾಗಿ ಶಾಸಕ ಸಲಗರ್ ಇವರ ಬೆಂಬಲಿಗರು ಹಲ್ಲೆಯನ್ನ ನಡೆಸಿರೋದಾಗಿ, ಹಲ್ಲೆಯ ಯತ್ನವನ್ನ ಮಾಡಿರೋದಾಗಿ, ಹಾಗೆ ಬೆದರಿಕೆಯನ್ನ ಹಾಕಿರೋದಾಗಿ ಗಂಭೀರವಾದ ಆರೋಪ ಕೇಳಿ ಬರ್ತಾ ಇದೆ. ಕಾಮಗಾರಿಯ ಬಗ್ಗೆ ವಿಚಾರಿಸಿದ್ದಕ್ಕಾಗಿ ಶಾಸಕರ ಬೆಂಬಲಿಗರು ಖ್ಯಾತಿಯನ್ನ ತೆಗೆದಿದ್ದಾರೆ. ಇನ್ನು ಬೆಂಬಲಿಗರೊಂದಿಗೆ ಶಾಸಕ ಬಂದು ಹಲ್ಲೆಯ ಯತ್ನವನ್ನ ಮಾಡಲಾಗಿದೆ ಎಂಬುದಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಮಂಠಾಳ ಪೊಲೀಸ್ ಠಾಣೆಗೆ ದೂರನ್ನ ಈಗಾಗಲೇ ಆನಂದ್ ಪಾಟೀಲ್ ನೀಡಿರುವಂತದ್ದು.
ಆ ಆಕಸ್ಮಿಕ ಅವ್ರು ಬಂದರು. ಅಲ್ಲಿ ಏನು ರೆಕಾರ್ಡಿಂಗ್ ಇರಲಿಲ್ಲ, ನಮ್ಮಲ್ಲಿ ಯಾವುದು ವಿಡಿಯೋ ಕ್ಲಿಪ್ ಇಲ್ಲ, ಯಾವುದೂ ಇಲ್ಲ. ಇರಲಾರ್ದ ಕಾರಣ ಸ್ವಲ್ಪ ಸಮಯ ಅಂದರೆ ಸುಮಾರು 7 ಗಂಟೆಗೆ ಸುಮಾರು ಅವ್ರು ಬಂದು ಖುದ್ದ ಗಾಡಿಲಿಂದ ಇಳಿದು, ನೀನು ನೋಡ್ಕೋತೀನಿ ಮಗನ, ನೀ ಪ್ರತಿಯೊಂದು ವಿಷಯದಾಗ ನನ್ನ ನಡು ಬರ್ತಾ ಇದ್ದೀ, ನೀನು ನೋಡ್ಕೋತೀನಿ, ನೀನು ನೋಡ್ಕೋತೀನಿ ನಾಳೆ ಅಂತ ನಾವು ಮಾತಾಡಿದರು. ಅದೇ ರೀತಿ ನಾವು ಅವ್ರ ಜೊತೆ ಸಂವಾದ ಮಾಡೋ ಟೈಮ್ನಲ್ಲಿ ಅವ್ರ ಗಾಡಿಯಲ್ಲಿ ಇಬ್ಬರು ಇಳಿತಾರೆ, ಇಳಿದು ಡೈರೆಕ್ಟ್ ಕಾಲರ್ ಹಿಡ್ಕೊಂಡು ದಬ್ತಾರೆ. ನಾವು ಹಿಂಗೆ ತೆಗ್ಗು ಪ್ರದೇಶ ಇತ್ತು, ನಾವು ಇಳಿಜಾರಕ್ಕೆ ಹೋಗಿದೀವಿ. ಬಟ್ ಅದರಲ್ಲಿ ನಮ್ಮದು ಅದೃಷ್ಟ ಏನಂದರೆ ನಮ್ಮ ಊರು ಜನ ಎಲ್ಲರೂ ನಮ್ಗೆ ಸಹಕಾರ ಮಾಡಿ ಅವ್ರಿಗೂ ಹಿಡಿದ್ರು, ನಮಗೂ ಹಿಡಿದ್ರು. ಇಲ್ಲದ್ರೆ ಒಂದು ದೊಡ್ಡ ಪ್ರಮಾಣದ ಹಲ್ಲೆ ಆಗ್ತಿತ್ತು ಅಲ್ಲಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀನಿ ನಿಮ್ಮ ಹತ್ರ.
ಕೇಸ್ ಅದು ಏನ್ ಮಾಡಿಲ್ವಾ ಅಂತ? ಯಾಕಂದ್ರೆ
ಈಗ ಅರ್ಜಿ ಕೊಟ್ಟು ಬಂದ್ವಿ. ಅವರು ಯಾಕಂದರೆ ಅವರು ಒಂದು ಸರ್ತಿ ಎನ್ಕ್ವೈರಿ ಮಾಡಲ್ದೆ ಒಂದು ಸರ್ತಿ ಕೇಸ್ ಮಾಡೋದಿಲ್ಲ. ಮಾಡ್ತೀನಿ ಅಂದರೆ ಅವ್ರ ಕೇಸು, ಬಟ್ ಒಂದು ಸರ್ತಿ ಸಮಕ್ಷಮ ಕರೆಸಿ ಮಾತಾಡಿ ಕೇಸ್ ಮಾಡ್ತೀನಿ ಅಂದರೆ, ಯಾಕಂದರೆ ಕೆಲವೊಂದು ರೆಕಾರ್ಡಿಂಗ್ ಇರಲಿಲ್ಲ ನಮ್ಮ ಹತ್ರ. ಅದು ಯಾಕಂದರೆ ನಾವು ಎಕ್ಸ್ಪೆಕ್ಟೆಡ್ ಇರಲಿಲ್ಲ ಆ ರೀತಿ ಆಗುತ್ತೆ ಅಂತೇಳಿ. ನಾವು ಸುಮ್ಮನೆ ನಮ್ಮ ನಮ್ಮ ಚರ್ಚೆಯಲ್ಲಿ ಇದ್ದೀವಿ. ಆ ಆಕಸ್ಮಿಕ ಅವ್ರು ಬಂದರು. ಅಲ್ಲಿ ಏನು ರೆಕಾರ್ಡಿಂಗ್ ಇರಲಿಲ್ಲ, ನಮ್ಮಲ್ಲಿ ಯಾವುದು ವಿಡಿಯೋ ಕ್ಲಿಪ್ ಇಲ್ಲ, ಯಾವುದೂ ಇಲ್ಲ. ಇರಲಾರ್ದ ಕಾರಣ ಸ್ವಲ್ಪ ಸಮಯ ಅಂದರೆ ಸುಮಾರು 7 ಗಂಟೆಗೆ ಸುಮಾರು ಅವ್ರು ಬಂದು ಖುದ್ದ ಗಾಡಿಲಿಂದ ಇಳಿದು, ನೀನು ನೋಡ್ಕೋತೀನಿ ಮಗನ, ನೀ ಪ್ರತಿಯೊಂದು ವಿಷಯದಾಗ ನನ್ನ ನಡು ಬರ್ತಾ ಇದ್ದೀ, ನೀನು ನೋಡ್ಕೋತೀನಿ, ನೀನು ನೋಡ್ಕೋತೀನಿ ನಾಳೆ ಅಂತ ನಾವು ಮಾತಾಡಿದರು. ಅದೇ ರೀತಿ ನಾವು ಅವ್ರ ಜೊತೆ ಸಂವಾದ ಮಾಡೋ ಟೈಮ್ನಲ್ಲಿ ಅವ್ರ ಗಾಡಿಯಲ್ಲಿ ಇಬ್ಬರು ಇಳಿತಾರೆ, ಇಳಿದು ಡೈರೆಕ್ಟ್ ಕಾಲರ್ ಹಿಡ್ಕೊಂಡು ದಬ್ತಾರೆ. ನಾವು ಹಿಂಗೆ ತೆಗ್ಗು ಪ್ರದೇಶ ಇತ್ತು, ನಾವು ಇಳಿಜಾರಕ್ಕೆ ಹೋಗಿದೀವಿ. ಬಟ್ ಅದರಲ್ಲಿ ನಮ್ಮದು ಅದೃಷ್ಟ ಏನಂದರೆ ನಮ್ಮ ಊರು ಜನ ಎಲ್ಲರೂ ನಮ್ಗೆ ಸಹಕಾರ ಮಾಡಿ ಅವ್ರಿಗೂ ಹಿಡಿದ್ರು, ನಮಗೂ ಹಿಡಿದ್ರು. ಇಲ್ಲದ್ರೆ ಒಂದು ದೊಡ್ಡ ಪ್ರಮಾಣದ ಹಲ್ಲೆ ಆಗ್ತಿತ್ತು ಅಲ್ಲಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀನಿ ನಿಮ್ಮ ಹತ್ರ.
ಕೇಸ್ ಅದು ಏನ್ ಮಾಡಿಲ್ವಾ ಅಂತ? ಯಾಕಂದ್ರೆ
ಈಗ ಅರ್ಜಿ ಕೊಟ್ಟು ಬಂದ್ವಿ. ಅವರು ಯಾಕಂದರೆ ಅವರು ಒಂದು ಸರ್ತಿ ಎನ್ಕ್ವೈರಿ ಮಾಡಲ್ದೆ ಒಂದು ಸರ್ತಿ ಕೇಸ್ ಮಾಡೋದಿಲ್ಲ, ಮಾಡ್ತೀನಿ ಅಂದರೆ ಅವ್ರ ಕೇಸು. ಬಟ್ ಒಂದು ಸರ್ತಿ ಸಮಕ್ಷಮ ಕರೆಸಿ ಮಾತಾಡಿ ಕೇಸ್ ಮಾಡ್ತೀನಿ ಅಂದರೆ, ಯಾಕಂದರೆ ಕೆಲವೊಂದು ರೆಕಾರ್ಡಿಂಗ್ ಇರಲಿಲ್ಲ ನಮ್ಮ ಹತ್ರ. ಅದು ಯಾಕಂದರೆ ನಾವು ಎಕ್ಸ್ಪೆಕ್ಟೆಡ್ ಇರಲಿಲ್ಲ ಆ ರೀತಿ ಆಗುತ್ತೆ ಅಂತೇಳಿ. ನಾವು ಸುಮ್ಮನೆ ನಮ್ಮ ನಮ್ಮ ಚರ್ಚೆಯಲ್ಲಿ ಇದ್ದೀವಿ. ಆಕಸ್ಮಿಕ ಅವ್ರು ಬಂದರು, ಅಲ್ಲಿ ಏನು ರೆಕಾರ್ಡಿಂಗ್ ಇರಲಿಲ್ಲ, ನಮ್ಮಲ್ಲಿ ಯಾವುದು ವಿಡಿಯೋ ಕ್ಲಿಪ್ ಇಲ್ಲ, ಯಾವುದೂ ಇಲ್ಲ. ಇರಲಾರ್ದ ಕಾರಣ ಸ್ವಲ್ಪ ಸಮಯ ಅಂದರೆ ಸುಮಾರು 7 ಗಂಟೆಗೆ ಸುಮಾರು ಅವ್ರು ಬಂದು ಖುದ್ದಾಗಿ ಗಾಡಿಲಿಂದ ಇಳಿದು, ನೀನು ನೋಡ್ಕೋತೀನಿ ಮಗನ, ನೀ ಪ್ರತಿಯೊಂದು ವಿಷಯದಾಗ ನನ್ನ ನಡು ಬರ್ತಾ ಇದ್ದೀ, ನೀನು ನೋಡ್ಕೋತೀನಿ ನಾಳೆ ಅಂತ ನಾವು ಮಾತಾಡಿದರು. ಅದೇ ರೀತಿ ನಾವು ಅವ್ರ ಜೊತೆ ಸಂವಾದ ಮಾಡೋ ಟೈಮ್ನಲ್ಲಿ ಅವ್ರ ಗಾಡಿಯಲ್ಲಿ ಇಬ್ಬರು ಇಳಿತಾರೆ, ಇಳಿದು ಡೈರೆಕ್ಟ್ ಕಾಲರ್ ಹಿಡ್ಕೊಂಡು ದಬ್ತಾರೆ. ನಾವು ಹಿಂಗೆ ತೆಗ್ಗು ಪ್ರದೇಶ ಇತ್ತು, ನಾವು ಇಳಿಜಾರಕ್ಕೆ ಹೋಗಿದೀವಿ. ಬಟ್ ಅದರಲ್ಲಿ ನಮ್ಮದು ಅದೃಷ್ಟ ಏನಂದರೆ ನಮ್ಮ ಊರು ಜನ ಎಲ್ಲರೂ ನಮ್ಗೆ ಸಹಕಾರ ಮಾಡಿ ಅವ್ರಿಗೂ ಹಿಡಿದ್ರು, ನಮಗೂ ಹಿಡಿದ್ರು. ಇಲ್ಲದ್ರೆ ಒಂದು ದೊಡ್ಡ ಪ್ರಮಾಣದ ಹಲ್ಲೆ ಆಗ್ತಿತ್ತು ಅಲ್ಲಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀನಿ ನಿಮ್ಮ ಹತ್ರ.
ಕೇಸ್ ಅದು ಏನ್ ಮಾಡಿಲ್ವಾ ಅಂತ? ಯಾಕಂದ್ರೆ.
ಈಗ ಅರ್ಜಿ ಕೊಟ್ಟು ಬಂದು.
ಎಸ್, ಶಾಸಕ ಶರಣು ಸಲಗರ್ ವಿರುದ್ಧವಾಗಿ ಗಂಭೀರವಾದ ಆರೋಪ ಕೇಳಿ ಬರ್ತಾ ಇದೆ. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಆನಂದ್ ಪಾಟೀಲ್ ಮೇಲೆ ಹಲ್ಲೆಯ ಯತ್ನವನ್ನ ನಡೆಸಿರುವುದಾಗಿ ಹಾಗೆ ಬೆದರಿಕೆಯ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಚಿಕ್ಕ ಸೇತುವೆಯ ಕಾಮಗಾರಿಯ ಪ್ರಗತಿಯ ಬಗ್ಗೆ ವಿಚಾರಿಸಿದ್ದಕ್ಕಾಗಿ ಈ ರೀತಿಯಾಗಿ ಗಲಾಟೆಯನ್ನ ಮಾಡಲಾಗಿದೆ. ಅದರ ಜೊತೆಗೆ ಹಲ್ಲೆಯ ಯತ್ನವನ್ನ ಕೂಡ ಮಾಡಲಾಗಿದೆ. ಬೆದರಿಕೆಯ ಆರೋಪಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡುತ್ತಾರೆ ಪ್ರತಿನಿಧಿ ಶ್ರೀಮಂತರಾವ್. ಎಸ್ ಶ್ರೀಮಂತರಾವ್, ಏನು ನೋಡ್ತಾ ಇದ್ವಿ ಈಗ ಶಾಸಕ ಶರಣು ಸಲಗರ್ ವಿರುದ್ಧವಾಗಿ ಏನು ಗಂಭೀರವಾದ ಆರೋಪ ಕೇಳಿ ಬರ್ತಾ ಇದೆ. ಕಾಮಗಾರಿಯ ಪ್ರಗತಿಯ ಬಗ್ಗೆ ವಿಚಾರಿಸಿದ್ದಕ್ಕೋಸ್ಕರ ಗಲಾಟೆಯನ್ನ ನಡೆಸಿರುವುದಾಗಿ, ಜೊತೆಗೆ ಏನು ಹಲ್ಲೆಗೂ ಕೂಡ ಯತ್ನವನ್ನ ಮಾಡಲಾಗಿದೆ, ಬೆದರಿಕೆಗಳನ್ನ ಹಾಕಲಾಗ್ತಾ ಇದೆ ಎಂಬುದಾಗಿ ಈಗ ಏನು ಆನಂದ್ ಪಾಟೀಲ್ ಅವರು ಆರೋಪವನ್ನ ಮಾಡ್ತಾ ಇದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಹೌದು ಅಮಿತ್ ಅವರೇ, ಈಗ ಬೀದರ್ ಜಿಲ್ಲೆ ಬಸವಕಲ್ಯಾಣ ತಾಲೂಕಿನ ಕೊಯ್ನೂರ್ ಗ್ರಾಮದಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಯೋಜನೆಯಲ್ಲಿ ಚಿಕ್ಕ ಸೇತುವೆ ಕಾಮಗಾರಿ ನಡೀತಾ ಇದೆ ಅಮಿತ್ ಅವರೇ. ಈ ಕಾಮಗಾರಿ ನಡೀತಾ ಇದ್ರೆ ಇಲ್ಲಿ ಕಳಪೆ ಮಟ್ಟದ ನಡೀತಾ ಇದೆ ಅಂತ ಈ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು ಆರೋಪ ಕೇಳಿ ಬಂದಿನ ಕಡೆ ಇವರು ಸ್ಪಾಟ್ ಹೋಗಿದ್ರು. ಜಿಲ್ಲಾ ಪಂಚಾಯತ್ ಸದಸ್ಯ ಮಾಜಿ ಸದಸ್ಯ ಆನಂದ್ ಪಾಟೀಲ್ ಅವರು ವೀಕ್ಷಣೆ ಮಾಡಲು ಹೋದಾಗ ಅಲ್ಲಿ ಶಾಸಕರ ಬೆಂಬಲಿಗರೇ ಕಾಮಗಾರಿ ಮಾಡುತ್ತಿರುವುದು ತಿಳಿದು ಬಂತ. ಇದು ನಿರ್ಮಿತಿ ಕೇಂದ್ರ ಅಂತ ಬೋರ್ಡ್ ಇದೆ, ಆದ್ರೆ ನಿರ್ಮಿತಿ ಕೇಂದ್ರದ ಯಾರೇ ಅಧಿಕಾರಿಗಳಿಲ್ಲ ಇಲ್ಲಿ ಅಂತ ಪ್ರಶ್ನಿಸಿದ್ದಕ್ಕೆ ಅವರ ಬೆಂಬಲಿಗರು ಶಾಸಕರಿಗೆ ಕರೆ ಮಾಡಿ ತಿಳಿಸಿದ್ದಕ್ಕಾಗಿ ಶಾಸಕರು ಸ್ಥಳಕ್ಕೆ ಬಂದು ಈ ರೀತಿ ಹಲ್ಲೆ ಮಾಡಿದ್ರು ಮತ್ತು ಅಂತ ಆರೋಪ ಮಾಡ್ತಾ ಇದ್ದಾರೆ ಅಮಿತ್ ಅವರೇ.
ಓಕೆ, ಅಲ್ಲ ಈಗ ಜಿಲ್ಲಾ
ಆಮೇಲೆ ನಿರ್ಮಿತಿ ಕೇಂದ್ರ ಇದು ಚಿಕ್ಕ ಸೇತುವೆ ಅಡಿಗಲ್ಲು ಸಮಾರಂಭ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡುವಾಗ ಯಾವುದೇ ಅಧಿಕಾರಿಗಳನ್ನ ಪ್ರೋಟೋಕಾಲ್ ಪ್ರಕಾರ ಕರೆದಿಲ್ಲ, ಗ್ರಾಮ ಪಂಚಾಯತ್ ಸದಸ್ಯರು ಅಧ್ಯಕ್ಷನು ಕರೆದಿಲ್ಲ, ಬಟ್ MP MLCನೂ ಕರೆದಿಲ್ಲ. ಅವರಾಗ ಅವರೇ ಸ್ವಂತ ಕಾರ್ಯಕ್ರಮ ಅಂತಂದಂತೆ ಮಾಡ್ಕೊಂಡಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ ಆನಂದ್ ಪಾಟೀಲ್ ಅವರು.
ಓಕೆ.
ಈ ರೀತಿ ಹಲ್ಲೆ ಅವರು ಆರೋಪ ಮಾಡಿದ್ದಕ್ಕಾಗಿ ಪ್ರಕರಣ ಈಗ ಪೊಲೀಸ್ ಸ್ಟೇಷನ್ ತನಕ ಹೋಗಿದೆ ಅಮಿತ್ ಅವರೇ.
ಅಲ್ಲ, ಈಗ ಒಂದ್ ರೀತಿಲಿ ನೋಡೋದಾದ್ರೆ ಪ್ರಗತಿ ಯಾವ ರೀತಿ ನಡೀತಾ ಇದೆ, ಡೆವಲಪ್ಮೆಂಟ್ಸ್ ಗಳು ಯಾವ ರೀತಿ ನಡೀತಾ ಇದೆ ಎಂಬುದಾಗಿ ಅಲ್ಲಿನ ಸಾರ್ವಜನಿಕರ ಒಂದು ಹಕ್ಕಾಗಿರುತ್ತೆ ಅದನ್ನ ಕೇಳೋದು. ಯಾಕಂದ್ರೆ ಇವರೇ ಈಗ ಶಾಸಕರನ್ನ ಚುನಾವಣೆಯಲ್ಲಿ ಕಳ್ಸಿರೋದಲ್ವಾ ಗೆಲ್ಸಿ. ಈಗ ಆ ಕ್ವಶನ್ ಅನ್ನು ಮಾಡಬಾರ್ದು ಅಂದ್ರೆ ಹೇಗೆ? ಸಾರ್ವಜನಿಕರು ಈಗ ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರು ಪ್ರಶ್ನೆಯನ್ನ ಮಾಡಿದ್ದಕ್ಕೆ ಈ ರೀತಿಯಾಗಿ ಏನು ಹಲ್ಲೆಯ ಯತ್ನವನ್ನ ಮಾಡಲಾಗಿದೆ, ಬೆದರಿಕೆಯ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಒಂದು ವೇಳೆ ಏನಾದ್ರೂ ಸಾರ್ವಜನಿಕರು ಕೇಳಿದ್ರೆ ಅವ್ರ ಗತಿ ಏನು ಅಂತ, ಇಷ್ಟೊಂದು ಒಂದ್ ರೀತಿಯಲ್ಲಿ ಏನಕ್ಕೆ ರೌಡಿಸಮ್ ಅನ್ನ ತೋರಿಸ್ತಾ ಇದ್ದಾರೆ ಅಂತ ಒಂದು ಕ್ವಶನ್ ಹುಟ್ಟುತ್ತೆ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಹೌದು ಅಮಿತ್ ಅವರೇ, ಇದ್ರ ಬಗ್ಗೆ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು ಅದೇ ಮಾತು ಹೇಳ್ತಾ ಇದ್ದಾರೆ. ನಾನೊಬ್ಬ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯನಾಗಿ ಈ ಪ್ರಶ್ನೆ ಕೇಳ್ತಾ ಇದ್ದಾರೆ, ನನ್ ಮೇಲೆ ಈ ರೀತಿ ಹಲ್ಲೆ ಮಾಡೋದಕ್ಕೆ ಬರ್ತಾ ಇದ್ದಾರೆ. ಸಾಮಾನ್ಯ ಜನರು ಯಾವ ರೀತಿ ಕೇಳಕ್ಕಾಗಿತ್ತು? ಈ ಶಾಸಕರ ಈ ರೀತಿ ತೋರ್ತಾ ಇದ್ದಾರೆ, ದರ್ಪ ತೋರ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅಮಿತ್ ಅವರೇ.
ಎಸ್, ಈಗ ಇನ್ನೊಂದು ಕಡೆ ನೋಡೋದಾದ್ರೆ ಅನ್ಸುತ್ತೆ ಈ ರೀತಿಯಾಗಿ ಹಲ್ಲೆಯನ್ನ ನಡೆಸಲಾಗ್ತಾ ಇದೆ, ಬೆದರಿಕೆಯ ಆರೋಪಗಳ ಕೂಡ ಕೇಳಿ ಬರ್ತಾ ಇದೆ ಅಂದ್ಮೇಲೆ ನಾವು ಕ್ವಶನ್ ಕೇಳೋದೇ ತಪ್ಪಾ, ಅಧಿಕಾರಿಗಳಿಗೆ ನಾವು ಪ್ರಶ್ನೆಯನ್ನೇ ಮಾಡಬಾರ್ದ ಎಂಬುದಾಗಿ ಕೂಡ ಒಂದು ಪ್ರಶ್ನೆ ಹುಟ್ಕೊಳ್ಳುತ್ತೆ ಅಲ್ವಾ ಶ್ರೀಮಂತರಾವ್?
ಹೌದೌದು ಅಮಿತ್ ಅವರೇ, ಇದು ಏನ್ ಸ್ವಂತ ಕಾರ್ಯಕ್ರಮ ಇದ್ದಂಗೆ ಮಾಡ್ತಾ ಇದ್ದಾರೆ. ಯಾವ್ದು ಉದ್ಘಾಟನೆಗೆ ಆಗ್ಲಿ ಮತ್ತೆ ಯಾವ್ದು ಕಾರ್ಯಕ್ರಮಕ್ಕೆ ಯಾರಿಗೂ ತಿಳಿಸ್ತಾ ಇಲ್ಲ, ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೂ ಸದಸ್ಯರಿಗೂ ಗಮನಕ್ಕೆ ತರ್ತಾ ಇಲ್ಲ. ಏನೋ ಕೇಳಕ್ ಹೋದ್ರೆ ಅವ್ರ ಬೆಂಬಲಿಗರು.
ಓಕೆ ಓಕೆ. ಎಸ್, ಈಗ ಶಾಸಕ ಶರಣು ಸಲಗರ್ ವಿರುದ್ಧವಾಗಿ ಈ ರೀತಿಯ ಆರೋಪ ಕೇಳಿ ಬರ್ತಾ ಇದೆ. ಇದಕ್ಕೆ ಸಲಗರ್ ಅವರು ಏನಾದ್ರೂ ಸಮರ್ಪಣೆಯನ್ನ ನೀಡಿದ್ದಾರಾ ಶ್ರೀಮಂತರಾವ್?
ಇಲ್ಲ ಇಲ್ಲ, ಅವ್ರು ಇನ್ನ ಏನ್ ಉತ್ತರ ನೀಡ್ಲಿಲ್ಲ. ಅವರು ಫೋನ್ ಕಾಲಿಗೆ ಸಿಗ್ತಾ ಇಲ್ಲ ಅಮಿತ್ ಅವರೇ. ಇದ್ರ ಬಗ್ಗೆದಾಗ ಈ ಪೊಲೀಸ್ ಮೆಟಲ್ ಏರೋದು ತನಕ ಹೋಗಿದೆ. ಈಗ ಇನ್ ಮುಂದೆ ಏನಾಗುತ್ತೆ ಏನಿಲ್ಲ, ಪೊಲೀಸ್ ಅಧಿಕಾರಿ ಹೇಳ್ತಾ ಇದ್ದಾರೆ, ಅವ್ರ ಜೊತೆ ಚರ್ಚೆ ಮಾಡಿ ಮುಂದಿನ ಪ್ರಕರಣ ಕೇಸ್ ದಾಖಲು ಮಾಡಲಾಗುವುದು ಅಂತ ಹೇಳ್ತಾ ಇದ್ದಾರೆ ಅಮಿತ್ ಅವರೇ.
ಎಸ್, ಈಗ ಮತ್ತೆ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಆನಂದ್ ಪಾಟೀಲ್ ಅವ್ರ ಮೇಲೆ ಏನು ಬೆದರಿಕೆಗಳು ಕೇಳಿ ಬರ್ತಾ ಇತ್ತು, ಬೆದರಿಕೆಗಳನ್ನ ಹಾಕ್ಲಾಗ್ತಾ ಇದೆ ನಮ್ಮ ಮೇಲೆ ಅಂತ, ಹಾಗೆ ಹಲ್ಲೆಗೂ ಕೂಡ ಯತ್ನವನ್ನ ಮಾಡಲಾಗಿದೆ ಎಂಬುದಾಗಿ ಕೇಳಿ ಬರ್ತಾ ಇತ್ತು. ಈಗ ಆನಂದ್ ಪಾಟೀಲ್ ಅವ್ರು ಏನಂತ ಹೇಳ್ತಾ ಇದ್ದಾರೆ?
ಈಗ ಅಲ್ಲಿ ಪೊಲೀಸ್ ಸ್ಟೇಷನ್ ಮೆಟ್ಲು ಏರಿದಾಗ ನಿಮ್ಮ ಮೇಲೆ ಹಲ್ಲೆ ಆಗಿದೆ ಮತ್ತೆ ಈ ರೀತಿ ಆರೋಪ ಮಾಡ್ತಾ ಇದ್ದಾರೆ ತಾವು. ಇದ್ರ ಬಗ್ಗೆದಾಗ ನಮ್ಗೆ ಏನಾದ್ರು ವಿಡಿಯೋ ಇದ್ರೆ ಕೊಡಿ, ನಾವು ಅದ್ರ ಬಗ್ಗೆ ಪ್ರಕರಣ ದಾಖಲು ಮಾಡ್ತೀವಿ. ಈ ರೀತಿ ಹೇಳಿದಾಗ ಪ್ರಕರಣ ದಾಖಲು ಮಾಡಲ್ಲ, ನಾವು ಇದ್ರ ಬಗ್ಗೆ ಸವಿಸ್ತಾರವಾಗಿ ಅವ್ರ ಜೊತೆ ಚರ್ಚೆ ಮಾಡಿ ಇದು ಕೇಸ್ ದಾಖಲು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಅಮಿತ್ ಅವರೇ.
ಎಸ್, ಧನ್ಯವಾದಗಳು ಶ್ರೀಮಂತರಾವ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಶಾಸಕ ಶರಣು ಸಲಗರ್ ವಿರುದ್ಧ ಗಂಭೀರವಾದ ಆರೋಪ ಕೇಳಿ ಬರ್ತಾ ಇದೆ. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಆನಂದ್ ಪಾಟೀಲ್ ಮೇಲೆ ಹಲ್ಲೆಯ ಯತ್ನವನ್ನ ಮಾಡಲಾಗಿದೆ, ಜೊತೆಗೆ ಬೆದರಿಕೆಯನ್ನ ಹಾಕಲಾಗಿದೆ ಎಂಬುದಾಗಿ ಈಗ ಆನಂದ್ ಪಾಟೀಲ್ ಅವರು ಆರೋಪವನ್ನ ಮಾಡ್ತಾ ಇರುವಂತದ್ದು. ಚಿಕ್ಕ ಸೇತುವೆಯ ಕಾಮಗಾರಿ ಪ್ರಗತಿಯ ಬಗ್ಗೆ ವಿಚಾರಿಸಿದ್ದಕ್ಕಾಗಿ ಈ ರೀತಿಯಾಗಿ ಗಲಾಟೆಯನ್ನ ಮಾಡಲಾಗ್ತಾ ಇತ್ತು. ಇನ್ನು ಸುದ್ದಿಗೋಷ್ಠಿಯನ್ನ ನಡೆಸಿ ಶಾಸಕ ಸಲಗರ್ ಮೇಲೆ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಯೋಜನೆಯ ಅಡಿ ನಿರ್ಮಾಣ ಹಂತದಲ್ಲಿದ್ದಂತಹ ಕಾಮಗಾರಿ ಸ್ಥಳಕ್ಕೆ ಆನಂದ್ ಪಾಟೀಲ್ ಅವರು ತೆರಳಿದ್ರು. ಇನ್ನು ಕಾಮಗಾರಿ ಬಗ್ಗೆ ವಿಚಾರಿಸಿದ್ದಕ್ಕಾಗಿ ಶಾಸಕರ ಬೆಂಬಲಿಗರು ಖ್ಯಾತಿಯನ್ನ ತೆಗೆದಿದ್ದಾರೆ. ಬೆಂಬಲಿಗರೊಂದಿಗೆ ಶಾಸಕ ಕೂಡ ಬಂದು ಹಲ್ಲೆಗೆ ಯತ್ನವನ್ನ ಮಾಡಲಾಗಿದೆ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇದೆ. ಇನ್ನು ಸದ್ಯ ಮಂಠಾಳ ಪೊಲೀಸ್ ಠಾಣೆಗೆ ದೂರನ್ನ ಆನಂದ್ ಪಾಟೀಲ್ ನೀಡಿರುವಂತದ್ದು. ಇನ್ನು ವಿಚಾರಣೆಯನ್ನ ನಡೆಸಿ ದೂರು ದಾಖಲಿಸಲಾಗುವುದು ಎಂಬುದಾಗಿ ಪಿಎಸ್ಐ ಹೇಳಿರುವಂತದ್ದು. ಬಸವ ಕಲ್ಯಾಣ ತಾಲೂಕಿನ ಕೊಹಿನೂರ್ ಗ್ರಾಮದಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಯೋಜನೆಯ ಅಡಿಯಲ್ಲಿ ನಿರ್ಮಿತಿ ಕೇಂದ್ರದಿಂದ ಚಿಕ್ಕ ಸೇತುವೆ ಕಾಮಗಾರಿಗೆ ನಿರ್ಮಾಣದ ಹಂತದಲ್ಲಿದ್ದು, ಕಾಮಗಾರಿ ಸ್ಥಳಕ್ಕೆ ತೆರಳಿದಂತಹ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಆನಂದ್ ಪಾಟೀಲ್ ಕಾಮಗಾರಿಯ ಬಗ್ಗೆ ವಿಚಾರಣೆಯನ್ನ ನಡೆಸಲಾಗ್ತಾ ಇತ್ತು. ಇನ್ನು ಸ್ಥಳದಲ್ಲಿದ್ದಂತಹ ಶಾಸಕರ ಬೆಂಬಲಿಗರು ವಿನಾಕಾರಣ ವಾಗ್ವಾದವನ್ನ ನಡೆಸಿ ಶಾಸಕರಿಗೆ ಮಾಹಿತಿಯನ್ನ ರವಾನಿಸಿದ್ರು. ಇನ್ನು ಸುದ್ದಿಯನ್ನ ತಿಳಿದು ತಮ್ಮ ಬೆಂಬಲಿಗರೊಂದಿಗೆ ಸ್ಥಳಕ್ಕೆ ಆಗಮಿಸಿದ ಶಾಸಕ ಶರಣು ಸಲಗರ್ ಏರು ಧ್ವನಿಯಲ್ಲಿ ಮಾತನಾಡಿ ಹಲ್ಲೆಗೂ ಕೂಡ ಮುಂದಾಗಿದ್ರು ಹಾಗೂ ಬೆದರಿಕೆಗಳನ್ನ ಕೂಡ ಹಾಕಲಾಗಿದೆ ಎಂಬುದಾಗಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಆನಂದ್ ಪಾಟೀಲ್ ಆರೋಪಿಸಿದ್ದಾರೆ. ಇನ್ನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನು ಮಂಠಾಳ ಠಾಣೆಗೆ ತೆರಳಿ ಇದ್ರ ಬಗ್ಗೆ ದೂರನ್ನ ಕೂಡ ಈಗಾಗಲೇ ನೀಡಿರುವಂತದ್ದು. ಇನ್ನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಿಎಸ್ಐ ವಿಚಾರಣೆಯನ್ನ ನಡೆಸಿ ದೂರನ್ನ ದಾಖಲಿಸಲಾಗುವುದು ಎಂಬುದಾಗಿ ತಿಳಿಸಿರುವಂತದ್ದು.
ನೋಡ್ಕೋತೀನಿ ನಾಳೆ ಅಂತ ನಾವು ಮಾತಾಡಿದರು. ಅದೇ ರೀತಿ ನಾವು ಅವ್ರ ಜೊತೆ ಸಂವಾದ ಮಾಡೋ ಟೈಮ್ನಲ್ಲಿ ಅವ್ರ ಗಾಡಿಯಲ್ಲಿ ಇಬ್ರು ಇಳಿತಾರೆ, ಇಳಿದು ಡೈರೆಕ್ಟ್ ಕಾಲರ್ ಹಿಡ್ಕೊಂಡು ದಬ್ತಾರೆ. ನಾವು ಹಿಂಗೆ ತೆಗ್ಗು ಪ್ರದೇಶ ಇತ್ತು, ನಾವು ಇಳಿಜಾರಕ್ಕೆ ಹೋಗಿದೀವಿ. ಬಟ್ ಅದರಲ್ಲಿ ನಮ್ಮದು ಅದೃಷ್ಟ ಏನಂದರೆ ನಮ್ಮ ಊರು ಜನ ಎಲ್ಲರೂ ನಮ್ಗೆ ಸಹಕಾರ ಮಾಡಿ ಅವ್ರಿಗೂ ಹಿಡಿದ್ರು, ನಮಗೂ ಹಿಡಿದ್ರು. ಇಲ್ಲದ್ರೆ ನಾವು ಕೊಹಿನೂರಿನಲ್ಲಿ ಒಂದು ಬ್ರಿಡ್ಜ್ CD work ನಡೀತಾ ಇತ್ತು. ಆ CD work ವೀಕ್ಷಣೆಗೆ ಹೋಗಿದ್ವಿ ನಾವು, ನಮ್ಮ ಊರಿನ ಒಂದು ಹಲವಾರು 7-8 ಜನ ಹೋಗಿದ್ವಿ ಅಲ್ಲಿ. ಆ ನೋಡಿದಾಗ ನಮ್ಗೇನು ಅನ್ನಿಸ್ತು, ಶರಣು ಸಲಗರ್ ಕಾರ್ಯಕರ್ತರು ಅಲ್ಲಿ ಕೆಲಸ ಮಾಡ್ತಿದ್ರು ಅಂತ ಹೇಳಿ ಅನ್ನಿಸ್ತು. ಅದಕ್ಕೆ ನಾವು ಕೇಳಿದ್ವಿ, ಅಲ್ಲಿ ಡಿಪಾರ್ಟ್ಮೆಂಟ್ ಇರಲಿಲ್ಲ. ಸುಮಾರು 4-5 ದಿನ ಹಿಂದೆ ಅವರು ಒಂದು ಅವು ಭೂಮಿ ಪೂಜಾ ಕಾರ್ಯಕ್ರಮ ಮಾಡಿದ್ದಾರೆ. ಇಂಥವು ಹಲವಾರು ಮಾಡಿದ್ದಾರೆ ನಮ್ಮ ಏರಿಯಾದಲ್ಲಿ. ಅಂಥವು ಹಲವಾರಿನಲ್ಲಿ ಇದೊಂದು ಬ್ರಿಡ್ಜ್ ಕಾಮಗಾರಿನೂ ಇದೆ. ಬಲ್ಲೆ ಅಲ್ಲಿ ನೋಡಿದಾಗ ಏನು ಸರ್ಪ್ರೈಸ್ ಅನಿಸ್ತಿದೆ ಅಂದರೆ KKRDB ಹೆಡ್ನಲ್ಲಿ ಇದೆ. ಆದರೆ ಆ KKRDB head ಜೊತೆಗೆ ಅವರು ಟೆಂಡರ್ ಆಗಿದೆ ನಮ್ಮ ನಿರ್ಮಿತಿ ಕೇಂದ್ರಕ್ಕೆ. ಆ ಡಿಪಾರ್ಟ್ಮೆಂಟ್ದವ್ರು ಒಬ್ಬರು ಇಲ್ಲ, ಖುದ್ದು ಶರಣು ಸಲಗರ್ ಗುದ್ದಲಿ ಪೂಜೆ ಮಾಡ್ತಾರೆ ಅವ್ರ ಕಾರ್ಯಕರ್ತರ ಜೊತೆಗೆ. ನನಗೇನು ಅನಿಸ್ತಾ ಇದೆ ಅಂದರೆ ಇದು ಕಾರ್ಯಕರ್ತರದು ಅಥವಾ MLA ಅವ್ರದ್ದು ಕೆಲಸ ಇದೆ ಏನಂತ ಅನಿಸ್ತದೆ, ಪರ್ಸನಲ್ ಕೆಲಸ ಇದೆ ಏನಂತ ಅನಿಸ್ತದೆ. ಅವರೇ ಸ್ವತಃ ಗುತ್ತೇದಾರಿ ಮಾಡ್ತಾ ಇದ್ದಾರೆ ಅಂತ ಅನಿಸ್ತದೆ. ಈ ಡಿಪಾರ್ಟ್ಮೆಂಟ್ ಎಲ್ಲಿ ಸತ್ತೋಗಿದೆಯಾ, ಇದೆಯಾ ಏನು ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಈ ಡಿಪಾರ್ಟ್ಮೆಂಟ್ ಯಾವುದೇ ಗುದ್ದಲಿ ಪೂಜೆ ಮಾಡುವಾಗ ಪೂಜೆ ಯಾವ ಪ್ರೋಟೋಕಾಲ್ ಇರುತ್ತೆ, ಅದರಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು, ಗ್ರಾಮ ಪಂಚಾಯತ್ ಮೆಂಬರು, ತಾಲೂಕಾ ಪಂಚಾಯತ್ ಇದ್ದರೆ ಇರಬೇಕು, ಅಥವಾ ಎಲ್ಲರೂ MLC ಎಲ್ಲರಿಗೂ ಇದರಲ್ಲಿ ಕಾನ್ಫಿಡೆನ್ಸಲ್ಲಿ ತೊಗೊಂಡು ಮಾಡಬೇಕಾಗಿರ್ತದೆ. ಬಟ್ ಅವ್ರು ಯಾವುದಕ್ಕೂ ಕೇರ್ ಮಾಡದೆ ಸ್ವತಃ ಅವರೇ ಗುದ್ಲಿ ಪೂಜೆ ಮಾಡಿರ್ತಾರೆ. ಇದಕ್ಕೆ ಗುದ್ಲಿ ಪೂಜೆ ಮಾಡಲಿ, ಕೆಲಸ ಪ್ರಾರಂಭ ಮಾಡಲಿ, ನಮಗೇನು ತೊಂದರೆ ಇಲ್ಲ. ಬಟ್ ಅವ್ರ ನಿರ್ಮಿತಿ ಕೇಂದ್ರದವರಿಗೆ ಗೊತ್ತಿಲ್ಲ ನಾವು ಕೆಲಸ ಮಾಡ್ತಾ ಇರೋದು ಅಂತ ಪರಿಸ್ಥಿತಿ ಬಂದಿದೆ. ಅವರು ಸ್ವತಃ ಇದು ಮಾಡ್ತಾ ಇದ್ದಾರೆ. ನನಗನ್ನಿಸ್ತದೆ ಅವರು 1 ಕರೋಡ್ 10 ಲಕ್ಷದ ಕೆಲಸ ಇತ್ತಿದ್ದು, ಇದ್ರ ಜೊತೆಗೆ ಇನ್ನೊಂದು ಕೆಲಸ ಇದೆ, 1 ಕೋಟಿ 10 ಲಕ್ಷ ಇದೆ, ಇನ್ನೊಂದು ಕೆಲಸ ಇದೆ 1 ಕೋಟಿ 56 ಲಕ್ಷ. ಇವೆರಡೂ ಅವರೇ ತೊಗೊಂಡ್ರ ಅಂತ ಅನಿಸ್ತದೆ. ಇಡೀ ತಾಲೂಕಿನಲ್ಲಿ ಯಾವುದೇ ಕೆಲಸ ನಡೆದ್ರು ಬಿ ಸ್ವತಃ ಅವ್ರ ಕಾರ್ಯಕರ್ತರು ಅವರೇ ಕೆಲಸ ಮಾಡ್ತಾರೆ ಅನ್ನೋದು ಇನ್ಫಾರ್ಮೇಷನ್ ಇದೆ ನಮಗೆ. ಯಾಕಂದ್ರೆ ನಿರ್ಮಿತಿ ಕೇಂದ್ರ ಬರೀ ನೆಪಕ್ಕೆ ಮಾತ್ರ, ಬಿಲ್ ಅವ್ರ ಹೆಸರಲ್ಲಿ ಆಗುತ್ತೆ. ಮತ್ತು ಇಂಥ ಹಲವಾರು ಸಣ್ಣ ಸಣ್ಣ ಗುತ್ತೇದಾರಿದ್ರೆ ಅವ್ರಿಗೆ ಕೆಲಸನೇ ಇಲ್ಲ, ಅಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಅದಕ್ಕೆ ಇವರೆಲ್ಲರೂ ನಾವು ಇದಕ್ಕೆ ಅದು ಒಂದು ನಿಯಮ ಇರ್ಬೋದು ಅವ್ರ ಬಳಿ, ಇಲ್ಲ ಅಂತ ಹೇಳ್ತಾ ಇಲ್ಲ ನಾವು, ನಿಯಮ ಅನುಸಾರ ಮಾಡ್ತಿರ್ಬೋದು. ಬಟ್ ಇದು ಸರ್ಕಾರ ಏನು ಮಾಡ್ತಾ ಇದೆ, ನಮ್ಮವರು ಏನು ಮಾಡ್ತಾ ಇದ್ದಾರೆ ಅಂತ ನಾವು ವಿಚಾರ ಮಾಡಬೇಕು. DC madam ಅವರು ಇದ್ರದ್ದು ಅಧ್ಯಕ್ಷತೆ ಇರ್ತಾರೆ, ನಿರ್ಮಿತಿ ಕೇಂದ್ರದ್ದು ಅಧ್ಯಕ್ಷತೆ DC madam ಅವರು ಇರ್ತಾರೆ. ಅವ್ರು ಏನು ಮಾಡ್ತಾ ಇದ್ದಾರೆ, ಅವ್ರ ಜೈಗಳು ಏನು ಮಾಡ್ತಾ ಇದ್ದಾರೆ, AW ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಸ್ವತಃ ಅವರೇ ಕೆಲಸ ಮಾಡ್ತಾರೆ ಅಂತಂದರೆ ಅದರಲ್ಲಿ ಹೆಂಗೆ ಯಾವುದೇ ಲೀಡರ್ ಇರಲಿ, ಅದು ನಾನೇ ಆಗಿರಲಿ ಮತ್ತೊಬ್ಬರಾಗಲಿ, ಲೀಡರ್ ಕೆಲಸ ಮಾಡೋರಲ್ಲಿ ಅಲ್ಲಿ ಸಂಶಯನೇ ಇಲ್ಲ, ನಾವು ದುಡ್ಡು ಉಳಿಸೋ ಚಕ್ಕರ್ನಲ್ಲೇ ಇರ್ತೀವಿ. ಅದಕ್ಕೆ ದುಡ್ಡು ಉಳಿಸಿ ಬೇರೆ ವ್ಯಾಮ ಮಾರ್ಗದಲ್ಲಿ ಹೋಗೋ ಚಾನ್ಸಸ್ ಭಾಳ ಇದ್ದಾವೆ. ಅದಕ್ಕೆ ಸ್ವತಃ ಗುತ್ತೇದಾರ ಅಥವಾ ನಿರ್ಮಿತಿ ಕೇಂದ್ರದವರೇ ಬಂದು ಮಾಡಬೇಕು ಅಂತ ಉದ್ದೇಶದಿಂದ ನಾವು ಅಲ್ಲಿ ಹೋಗಿದ್ವಿ. ಅಲ್ಲಿ ಹೋದಾಗ ನಮ್ಮ ಮೇಲೆ ಡೈರೆಕ್ಟ್ ನೇರವಾಗಿ ಹಲ್ಲೆ ಮಾಡ್ತಾರೆ ಶರಣು ಸಲಗರ್ ಅವರು. ಅಪವಾಚ್ಯ ಶಬ್ದದಲ್ಲಿ ಮಾತಾಡ್ತಾರೆ, ನೀನು ನೋಡ್ಕೋತೀನಿ, ನೀನು ಯಾವಾಗಲೂ ನಮ್ಮ ಜೊತೆ, ನಾನು ಯಾವಾಗಲೂ ವಿರುದ್ಧ ನಿಂದಿರ್ತಾ ಇದ್ದಿ, ನೀನು ನೋಡ್ಕೋತೀನಿ ಅನ್ನೋ ಮಾತಾಡಿದ್ರು. ಅದ್ರ ಜೊತೆಗೆ ಅವ್ರ ಜೊತೆ ಸಂಗಡಿಗರು ಸೂರ್ಯಕಾಂತ್ ಚಿಲ್ಲಬಟ್ಟಿ ಡೈರೆಕ್ಟ್ ಕಾಲರ್ ಹಿಡ್ಕೊಂಡು ನಮ್ಮ ಕಾಲರ್ ಹಿಡಿದು ನಮಗೆ ಹೊಡೆಯುವಂಥ ಪ್ರಯತ್ನ ಮಾಡಿದರು. ಅದ್ರ ಜೊತೆಗೆ ಸಂಜು ಸಂಜು ಮೂಲ್ಗೆ ಅಂತ ಅವರು ಇದ್ದರು. ಅಂದರೆ ಸುಮಾರು 7 ಗಂಟೆಗೆ ಸುಮಾರು ಅವ್ರು ಬಂದು ಖುದ್ದ ಗಾಡಿಲಿಂದ ಇಳಿದು, ನೀನು ನೋಡ್ಕೋತೀನಿ ಮಗನ, ನೀ ಪ್ರತಿಯೊಂದು ವಿಷಯದಾಗ ನನ್ನ ನಡು ಬರ್ತಾ ಇದ್ದಿ, ನೀನು ನೋಡ್ಕೋತೀನಿ, ನೀನು ನೋಡ್ಕೋತೀನಿ ನಾಳೆ ಅಂತ ನಾವು ಮಾತಾಡಿದರು. ಅದೇ ರೀತಿ ನಾವು ಅವ್ರ ಜೊತೆ ಸಂವಾದ ಮಾಡೋ ಟೈಮ್ನಲ್ಲಿ ಅವ್ರ ಗಾಡಿಯಲ್ಲಿ ಇಬ್ಬರು ಇಳಿತಾರೆ, ಇಳಿದು ಡೈರೆಕ್ಟ್ ಕಾಲರ್ ಹಿಡ್ಕೊಂಡು ದಬ್ತಾರೆ. ನಾವು ಹಿಂಗೆ ತೆಗ್ಗು ಪ್ರದೇಶ ಇತ್ತು, ನಾವು ಇಳಿಜಾರಕ್ಕೆ ಹೋಗಿದೀವಿ. ಬಟ್ ಅದರಲ್ಲಿ ನಮ್ಮದು ಅದೃಷ್ಟ ಏನಂದರೆ ನಮ್ಮ ಊರು ಜನ ಎಲ್ಲರೂ ನಮ್ಗೆ ಸಹಕಾರ ಮಾಡಿ ಅವ್ರಿಗೂ ಹಿಡಿದ್ರು, ನಮಗೂ ಹಿಡಿದ್ರು. ಇಲ್ಲದ್ರೆ ಅಂದರೆ ಸುಮಾರು 7 ಗಂಟೆಗೆ ಸುಮಾರು ಅವ್ರು ಬಂದು ಖುದ್ದ ಗಾಡಿಲಿಂದ ಇಳಿದು, ನೀನು ನೋಡ್ಕೋತೀನಿ ಮಗನ, ನೀ ಪ್ರತಿಯೊಂದು ವಿಷಯದಾಗ ನನ್ನ ನಡು ಬರ್ತಾ ಇದ್ದಿ, ನೀನು ನೋಡ್ಕೋತೀನಿ, ನೀನು ನೋಡ್ಕೋತೀನಿ ನಾಳೆ ಅಂತ ನಾವು ಮಾತಾಡಿದರು. ಅದೇ ರೀತಿ ನಾವು ಅವ್ರ ಜೊತೆ ಸಂವಾದ ಮಾಡೋ ಟೈಮ್ನಲ್ಲಿ ಅವ್ರ ಗಾಡಿಯಲ್ಲಿ ಇಬ್ಬರು ಇಳಿತಾರೆ, ಇಳಿದು ಡೈರೆಕ್ಟ್ ಕಾಲರ್ ಹಿಡ್ಕೊಂಡು ದಬ್ತಾರೆ. ನಾವು ಹಿಂಗೆ ತೆಗ್ಗು ಪ್ರದೇಶ ಇತ್ತು, ನಾವು ಇಳಿಜಾರಕ್ಕೆ ಹೋಗಿದೀವಿ. ಬಟ್ ಅದರಲ್ಲಿ ನಮ್ಮದು ಅದೃಷ್ಟ ಏನಂದರೆ ನಮ್ಮ ಊರು ಜನ ಎಲ್ಲರೂ ನಮ್ಗೆ ಸಹಕಾರ ಮಾಡಿ ಅವ್ರಿಗೂ ಹಿಡಿದ್ರು, ನಮಗೂ ಹಿಡಿದ್ರು. ಇಲ್ಲದ್ರೆ ಅಂದರೆ ಸುಮಾರು 7 ಗಂಟೆಗೆ ಸುಮಾರು ಅವ್ರು ಬಂದು ಖುದ್ದ ಗಾಡಿಲಿಂದ ಇಳಿದು, ನೀನು ನೋಡ್ಕೋತೀನಿ ಮಗನ, ನೀ ಪ್ರತಿಯೊಂದು ವಿಷಯದಾಗ ನನ್ನ ನಡು ಬರ್ತಾ ಇದ್ದಿ, ನೀನು ನೋಡ್ಕೋತೀನಿ, ನೀನು ನೋಡ್ಕೋತೀನಿ ನಾಳೆ ಅಂತ ನಾವು ಮಾತಾಡಿದರು. ಅದೇ ರೀತಿ ನಾವು ಅವ್ರ ಜೊತೆ ಸಂವಾದ ಮಾಡೋ ಟೈಮ್ನಲ್ಲಿ ಅವ್ರ ಗಾಡಿಯಲ್ಲಿ ಇಬ್ಬರು ಇಳಿತಾರೆ, ಇಳಿದು ಡೈರೆಕ್ಟ್ ಕಾಲರ್ ಹಿಡ್ಕೊಂಡು ದಬ್ತಾರೆ. ನಾವು ಹಿಂಗೆ ತೆಗ್ಗು ಪ್ರದೇಶ ಇತ್ತು, ನಾವು ಇಳಿಜಾರಕ್ಕೆ ಹೋಗಿದೀವಿ. ಬಟ್ ಅದರಲ್ಲಿ ನಮ್ಮದು ಅದೃಷ್ಟ ಏನಂದರೆ ನಮ್ಮ ಊರು ಜನ ಎಲ್ಲರೂ ನಮ್ಗೆ ಸಹಕಾರ ಮಾಡಿ ಅವ್ರಿಗೂ ಹಿಡಿದ್ರು, ನಮಗೂ ಹಿಡಿದ್ರು. ಇಲ್ಲದ್ರೆ ಅಂದರೆ ಸುಮಾರು 7 ಗಂಟೆಗೆ ಸುಮಾರು ಅವ್ರು ಬಂದು ಖುದ್ದ ಗಾಡಿಲಿಂದ ಇಳಿದು, ನೀನು.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. 30 ಡೇಸಿಂದ 45 ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ 8ರಿಂದ ಸಾಯಂಕಾಲ 8 ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ 1.5 ಅವರ್ ಟೀಚಿಂಗ್ ಮಾಡ್ತೀವಿ, 90 ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, CETಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ 45 ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, 45 ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.